ನಂಬರ್ ಟೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೊನ್ನೆ ಸೆಪ್ಟೆಂಬರ್ ಐದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಡೆದಿರತಕ್ಕಂತಹ ರಾಜ್ಯ ಮಟ್ಟದ ಆ, ಪ್ರಶಸ್ತಿ ಪುರಸ್ಕೃತರ ಸಭೆಯಲ್ಲಿ ಅವರು ಭಾಗವಹಿಸಿ ಕರ್ನಾಟಕ ರಾಜ್ಯದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥದ್ದು ನಮ್ಮ ದೇವಗಿರಿ ಪಂಚಾಯತದ ಸರ್ವ ಸದಸ್ಯರಿಗೂ ಸಹ ಅತ್ಯಂತ ಖುಷಿ ಕೊಡ್ತಕ್ಕಂತಹ ಮತ್ತು ಅತಿ ಹೆಮ್ಮೆ ನೀಡತಕ್ಕಂಥ ವಿಷಯ ಅನ್ನೋದನ್ನ ನಾನು ಅತ್ಯಂತ ವಿನಮ್ರವಾಗಿ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಶಸ್ತಿ ಅಂದ ತಕ್ಷಣ ಇತ್ತೀಚಿನ ದಿನಗಳಲ್ಲಿ ಮೂಗು ಮುರಿಯುವಂತ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ, ಪ್ರಶಸ್ತಿಗಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ನಂತರ ಯಾರೋ ಶಿಫಾರಸನ್ನ ಮಾಡಬೇಕು, ಶಿಫಾರಸ್ ಆದ ನಂತರ ಯಾವುದೋ ಇನ್ಫ್ಲೂಯೆನ್ಸು, ಆ ನಂತರ ಅದಕ್ಕೆ ಸಂಬಂಧಪಟ್ಟಂತಹ ಏನು ಫೋಟೋಗಳನ್ನ ಸಂಗ್ರಹ ಮಾಡಬೇಕು, ಪ್ರಶಸ್ತಿಗಾಗಿ ಸಂಗ್ರಹಿಸಿದ ಪ್ರಶಸ್ತಿಗಳನ್ನ ಅದನ್ನ ಫೋಟೋಗಳನ್ನ ಸಂಗ್ರಹ ಮಾಡಬೇಕು, ಆ ನಂತರ ಪ್ರಶಸ್ತಿ, ಆ ನಂತರ ಪ್ರಶಸ್ತಿ ಪಡೆದವರಿಗೆ ಖುಷಿ ಆಗುವಂತದ್ದು, ಇವೆಲ್ಲ ನಡೆದಿರ್ತ ನಡೆದಿರುವಂತಹ ವಿಚಾರಗಳು. ಆದರೆ ಇವುಗಳ ಮಧ್ಯದಲ್ಲಿ ಒಂದು ಪ್ರಶಸ್ತಿಗೆ ನಿಜವಾದ ಮಹತ್ವ, ಪ್ರಶಸ್ತಿ ಅರ್ಥಪೂರ್ಣವಾಗಬೇಕು, ಪ್ರಶಸ್ತಿಗೆ ಮಹತ್ವ ಬರಬೇಕು ಅಂತ ಆದ್ರೆ ಆ ಪ್ರಶಸ್ತಿ ಪಡೆದವರಿಗಲ್ಲ, ಅದರ ಬದಲಾಗಿ ಯಾರು ನಮ್ಮಂತಹ ಸಾಮಾನ್ಯ ನಾಗರಿಕರಿದ್ದಾರೋ, ಊರಿನ ಜನರಿದ್ದಾರೋ ಅಂಥವರು ಖುಷಿಪಟ್ಟು ಖುಷಿಪಟ್ಟು ಹಬ್ಬದೋಪಾದಿಯಲ್ಲಿ ಆ ಸಂಭ್ರಮವನ್ನ ಹಂಚಿಕೊಂಡಾಗ, ಹಬ್ಬ ರೂಪ ರೂಪದಲ್ಲಿ ಅದನ್ನು ಆಚರಿಸಿಕೊಂಡಾಗ, ಸಿಕ್ಕದ್ದು ಅವರಿಗಲ್ಲ ನನಗೆ ಪ್ರಶಸ್ತಿ ಸಿಕ್ಕದ್ದು ಅಂತ ಅಂದುಕೊಂಡಾಗ ಆ ಪ್ರಶಸ್ತಿ ಖಂಡಿತವಾಗ್ಲೂ ಅದು ಅರ್ಥಪೂರ್ಣವಾಗಿರ್ತದೆ ಮತ್ತು ಆ ಪ್ರಶಸ್ತಿಗೆ ಮಹತ್ವ ಬರ್ತದೆ ಅಂತಕ್ಕಂಥದ್ದು ಎಲ್ಲರಿಗೂ ಮನಸ್ಸಿನಲ್ಲಿ ಇರ್ತಕ್ಕಂಥ ವಿಚಾರ. ಈಗ ನಾವು ಪರಮೇಶ್ವರರ ವಿಚಾರಕ್ಕೆ ಬಂದಾಗ, ನಾವು ಅವರು ಪ್ರಶಸ್ತಿಯನ್ನ ಸೆಪ್ಟೆಂಬರ್ ಐದನೇ ತಾರೀಕು ಬೆಳಿಗ್ಗೆ ಆ, ಬೆಂಗಳೂರಿನಲ್ಲಿ ಪಡಿತಾ ಇದ್ರು. ಮಧ್ಯಾಹ್ನ ಸಚಿನ್ ಕೇವಲ ಒಂದೇ ಒಂದು ವಾಟ್ಸಪ್ ಸೂಚನೆ, ಆಸಕ್ತರು ಇಲ್ಲಿ ಬಂದು ಸೇರಬೇಕು ಅಂತ ಹೇಳಿ. ಎಷ್ಟು ಸಂಖ್ಯೆಯಲ್ಲಿ ಜನ ಬಂದರು, ಬಂದವರು ಬೇರೆ ಬೇರೆ ವರ್ಗ, ಬೇರೆ ಬೇರೆ ಸಮಾಜ, ಬೇರೆ ಬೇರೆ ಪಂಥ, ಬೇರೆ ಬೇರೆ ವಿಚಾರಧಾರೆ, ಅವರೆಲ್ಲರೂ ಬಂದು ಇಲ್ಲಿ ಸೇರಿ ಒಕ್ಕೊರಲಿಂದ ಒತ್ತಾಯಿಸ್ತಾ ಇದ್ರು, ನಮ್ಮ ಪರಮೇಶ್ವರ್ ಅವರಿಗೆ ಖಂಡಿತವಾಗ್ಲೂ ಸನ್ಮಾನ ಮಾಡಲೇಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ರು. ನಾನು ಇಲ್ಲಿ ಸೇರಿರ್ತಕ್ಕಂತಹ ವೇದಿಕೆಯಲ್ಲಿರುವಂತವ್ರಿಗೆ ಹೇಳ್ತಾ ಇದ್ದೇನೆ, ಏನಾದ್ರೂ ಒಂದು ಸಣ್ಣ ಕಾರ್ಯಕ್ರಮವನ್ನ ಮಾಡಬೇಕು, ಒಂದು ಸಾವಿರ ರೂಪಾಯಿಯನ್ನ ಕೂಡಿಸ್ಬೇಕು, ಎರಡು ಸಾವಿರ ರೂಪಾಯಿಯನ್ನ ಕೂಡಿಸ್ಬೇಕು ಅಂತಂದ್ರೆ ಎಷ್ಟು ಕಷ್ಟಪಡ್ತಾ ಇರುವಂತ ಸಂದರ್ಭದಲ್ಲಿ ಯಾರು ಹೇಳೇ ಇಲ್ಲ. ಈ ಕಾರ್ಯಕ್ರಮಕ್ಕೆ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ ಅಂತಾದಾಗ ಕೇವಲ ಮೂರು ನಿಮಿಷದಲ್ಲಿ ಕೇವಲ ಮೂರು ನಿಮಿಷದಲ್ಲಿ ಸ್ವಪ್ರೇರಣೆಯಿಂದ ಆ ಹಣವನ್ನ ಸಂಗ್ರಹಿಸಿದ್ದು ಪರಮೇಶ್ವರ್ ಬಗ್ಗೆ ಈ ಊರಿನವರಿಗಿರ್ತಕ್ಕಂತಹ, ಈ ಪಂಚಾಯತ್ ಅಲ್ಲಿರ್ತಕ್ಕಂತಹ ಅಭಿಮಾನಕ್ಕೆ ಸಾಕ್ಷಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಷ್ಟೇ ಅಲ್ಲ, ಈಗ ನಾವು ಅವರನ್ನ ಕರೆತರಲಿಕ್ಕೆ ವಾದ್ಯವನ್ನು ತೆಗೆದುಕೊಂಡು ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಬರ್ತಾ ಇರುವಾಗ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಮಾತನ್ನ, ಸಂತೋಷದ ಮಾತುಗಳನ್ನು ಹೇಳ್ತಕ್ಕಂಥದ್ದನ್ನ ನಾನು ಕೇಳಿದ್ದೇನೆ. ಅದರಲ್ಲಿ ಒಬ್ಬ ಈ ನಾಗರಾಜ್ ಪೇಂಟರ್ ಇಲ್ಲಿ ಇದ್ದಿರ್ಬೇಕು, ಅವನು ಹೇಳ್ತಾ ಇದ್ದ, ನಾನು ಪರಮೇಶ್ವರನ ಮದುವೆಗೆ ಹೋಗಿದ್ದೆ, ಆ ದಿಬ್ಬಣದಲ್ಲೂ ಸಹ ಅಷ್ಟು ಜನ ಇರಲಿಲ್ಲ, ಆದರೆ ಈ ಪ್ರಶಸ್ತಿಗೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತೇಳಿ ಅವನು ಆಶ್ಚರ್ಯಚಕಿತನಾಗಿ ನಮ್ಮ ಜೊತೆಗೆ ಬರ್ತಾ ಇದ್ದಿದ್ದನ್ನ ನಾನು ಗಮನಿಸಿದ್ದೇನೆ. ಈಗ ನೋಡಿದರೆ ಇಷ್ಟು ಸಂಖ್ಯೆಯಲ್ಲಿ ನಾನು ಸಹ ಗಮನಿಸಿರಲಿಲ್ಲ, ಇಷ್ಟೊಂದು ಸಂಖ್ಯೆಯಲ್ಲಿ ಅಭಿನಂದನೆಗಳ ಮಹಾಪುರ ಅವರಿಗೆ ಹರಿದು ಬರ್ತದೆ ಅನ್ನುವಂಥದ್ದನ್ನು ನಾನು ಗಮನಿಸಿರಲಿಲ್ಲ. ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿರುವಂಥ ಯಾರೂ ಸಹ ಗಮನಿಸಿರಲಿಲ್ಲ. ನಾನು ಗಮನಿಸ್ತಾ ಇದ್ದೆ ಈಶ್ವರ್ ನಾಯ್ಕ್ ಸರನ್ನ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉದಯ ನಾಯ್ಕರನ್ನು ಗಮನಿಸ್ತಾ ಇದ್ದೆ ಮತ್ತು ಔದಾನಿಯವರನ್ನು ಗಮನಿಸ್ತಾ ಇದ್ದೆ. ಮುಗುಳು ನಗುತ್ತಾ ಇದ್ರು, ಖುಷಿ ಪಡ್ತಾ ಇದ್ರು, ಹೆಮ್ಮೆ ಪಡ್ತಾ ಇದ್ರು. ಯಾಕೆ ಅಂತಂದ್ರೆ ನಮ್ಮ ಇಲಾಖೆಯಲ್ಲಿ ಇಷ್ಟೊಂದು ಪ್ರಭಾವ ಇರುವಂತಹ ವ್ಯಕ್ತಿ ಶಿಕ್ಷಕ ಇದ್ದಾನೆ, ಅವ್ರು ತಿಳ್ಕೊಂಡಿರಲಿಲ್ಲ, ಇದ್ದಾನೆ ಅಂತ ತಿಳಿದುಕೊಂಡು ಅವರು ಖುಷಿ ಪಡ್ತಾ ಇದ್ರು. ಅವರು ನಮ್ಮ ಆಸ್ತಿ, ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಆಸ್ತಿ ಅಂತೇಳಿ ಅವರು ಹೆಮ್ಮೆ ಪಟ್ಕೊಳ್ತಾ ಇರೋದನ್ನ ನಾನು ಗಮನಿಸಿದ್ದೇನೆ. ಬಹಳಷ್ಟು ಜನ ಇಲ್ಲಿ ಕುಂತವ್ರು ಹೇಳ್ತಾ ಇದ್ರು, ಪರಮೇಶ್ವರನ ಸಾಧನೆ ನೋಡಿದಾಗ ಅವರಿಗೆ ಮೊದಲೇ ಪ್ರಶಸ್ತಿ ಬರಬೇಕಿತ್ತು, ರಾಜ್ಯ ಪ್ರಶಸ್ತಿ ಸಿಗ್ಬೇಕಿತ್ತು ಅಂತೇಳಿ. ನನಗೆ ಇಲ್ಲಿ ಒಂದು ಮಾತು ನೆನಪಾಗ್ತದೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಕನ್ನಡದ ಶ್ರೇಷ್ಠ ಕವಿಗಳು, ಅವರಿಗೂ ಸಹ ಒಂದು ರಾಜ್ಯದ ಪ್ರಶಸ್ತಿ ಲೇಟಾಗಿ ಬಂತು. ಪತ್ರಕರ್ತರು ಕೇಳ್ತಾರೆ, ನಿಮಗೆ ಈ ಸಣ್ಣವರಿಗೆಲ್ಲ ಸಿಕ್ತು, ನಿಮಗೆ ಈ ಪ್ರಶಸ್ತಿ ಲೇಟ್ ಆಗಿದೆ, ನಿಮ್ಗೆ ಏನ್ ಅನ್ನಿಸ್ತದೆ ಅಂತ ಕೇಳಿದಾಗ ಅವರು ಬಹಳ ಎಚ್ಚರಿಕೆಯಿಂದ ಉತ್ತರ ಕೊಡ್ತಾರೆ. ನಿಮ್ಮ ಮನೆಗೆ ಯಾರಾದ್ರೂ ನೆಂಟರು ಬಂದ್ರೆ ಸ್ವೀಟ್ ತಗೊಂಡ್ ಬಂದಾರೆ, ಅದನ್ನ ಯಾರಿಗೆ ಕೊಡ್ತೀರಿ ಫಸ್ಟು? ಎಲ್ಲಾ ಸಣ್ಣ ಮಕ್ಕಳಿಗೆಲ್ಲ ಹಂಚಾದ ನಂತರ ಉಳಿದ್ರೆ ಅದನ್ನ ದೊಡ್ಡವರಿಗೆ ಕೊಡೋದು, ಈಗ ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಅಷ್ಟೇ ಅನ್ನುವಂಥ ಉತ್ತರವನ್ನ ಕೊಟ್ಟರು. ಈಗ ನಾನು ಸಹ ಈ ಪರಮೇಶ್ವರಿಗೆ ಏನು ಲೇಟಾಗಿ ಪ್ರಶಸ್ತಿ ಸಿಕ್ಕಿದೆ, ಅವರು ದೊಡ್ಡವರು, ಈ ಸಣ್ಣವರಿಗೆಲ್ಲ ಏನು ಪ್ರಶಸ್ತಿ ಕೊಟ್ಟಾಯಿತು, ಈಗ ಅವರ ಹಿರಿಯರಿಗೆ ನಂತರ ಕೊಡುವಂಥದ್ದು, ಅವರಿಗೆ ಸಿಗಬೇಕಾದಂಥದ್ದು ಅವರಿಗೆ ಈಗ ತಡವಾಗಿ ಆದ್ರೂ ಸಿಕ್ಕಿದೆ ಅನ್ನತಕ್ಕಂಥದ್ದನ್ನ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಪರಮೇಶ್ವರ್ ಯಾವಾಗಲೂ ನಮ್ಮ ಹಾಗೆ ಹತ್ತರಲ್ಲಿ ಹನ್ನೊಂದನೇ ಶಿಕ್ಷಕನಾಗಿರ್ಲಿಲ್ಲ, ವರ್ಗಕೋಣೆಗೆ ಸೀಮಿತನಾಗಿರ್ಲಿಲ್ಲ. ಅವರು ಯಾವಾಗಲೂ ಒಂದು ರೀತಿ ವಿಭಿನ್ನವಾದಂತಹ ವ್ಯಕ್ತಿತ್ವ. ಎಲ್ಲರೂ ನಡೀತಾ ಇದ್ರೆ ಅವ್ರು ಓಡ್ತಾ ಇರ್ತಾರೆ, ಎಲ್ಲರೂ ಓಡ್ತಾ ಇದ್ರೆ ಅವ್ರು ಇನ್ನೂ ವೇಗವಾಗಿ ಓಡ್ತಾ ಇರ್ತಾರೆ, ಎಲ್ಲರೂ ಇನ್ನೂ ವೇಗವಾಗಿ ಓಡ್ತಾ ಇದ್ರೆ ಅವರು ಕೋಚಿಂಗ್ ಕೊಡ್ತಾ ಇದ್ದಾರೆ ಓಡೋದು ಹೇಗೆ ಅನ್ನುವಂಥದ್ದು. ಆ ರೀತಿಯ ವ್ಯಕ್ತಿತ್ವ ಅವರದ್ದಾಗಿರ್ತದೆ. ವರ್ಗ ಕೋಣೆಯಲ್ಲಿ ಕ್ಲಾಸ್ನಲ್ಲಿ ಪಾಠ ಮಾಡುವಾಗ ಅವರಿಗೆ ವರ್ಗ ಕೋಣೆಯಿಂದ ಹೊರಗೆಳೆದ ಮಕ್ಕಳು ಕಾಣಿಸ್ತಾರೆ, ಅವರನ್ನು ಹೇಗಾದ್ರೂ ಮಾಡಿ ಈ ವರ್ಗ ಕೋಣೆಗೆ ತರಬೇಕು ಅನ್ನುವಂಥ ತುಡಿತ ಅವರಲ್ಲಿ ಇರ್ತದೆ. ಅದಕ್ಕಾಗಿ ಕಾರ್ಯಯೋಜನೆಯನ್ನು ರೂಪಿಸ್ತಾರೆ. ವಿಶೇಷ ಚೇತನ ಮಕ್ಕಳು ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಇರುವಂತಹ ಮಕ್ಕಳು ಅವ್ರ ಬಗ್ಗೆ ಅವರು ನೆನಪು ಮಾಡ್ಕೊಳ್ತಾರೆ, ಅವ್ರಿಗೇನಾದ್ರೂ ಖುಷಿ ಪಡಿಸ್ಬೇಕು ಅಂತ ಹೇಳಿ ಆ ನಾಟಕ ತಂಡವನ್ನು ತೆಗೆದುಕೊಂಡು ಹೋಗಿ ಆ ಮಕ್ಕಳಿರುವಲ್ಲಿ ನಾಟಕವನ್ನ ಮಾಡಿಸ್ತಾರೆ. ಆಕಳಿಕೆ ತೆಗೆಯುವಂತ ಮಕ್ಕಳಿಗೆ ಕ್ಲಾಸ್ನಲ್ಲಿ ಅವರಿಗೂ ಸಹ ಏನಾದರೂ ಕಲಿಕೆಯಲ್ಲಿ ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅವರಿಗೆ ಬರೀ ಅನಿಸೋದಷ್ಟೇ ಅಲ್ಲ, ಕಾರ್ಯಪ್ರವೃತ್ತ ಆಗ್ತಾರೆ. ಅದೇ ನಮಗೂ ಮತ್ತು ಅವರಿಗಿರ್ತಕ್ಕಂಥ ವಿಶೇಷ. ಒಂದು ಜಲವೈವಿಧ್ಯ ಪಾಠ ಮಾಡಬೇಕು ಅಂತ ಆದ್ರೆ ನಾನು ಗಮನಿಸಿದೆ ಅವರ ಒಂದು ವಿಡಿಯೋವನ್ನ, ಶರಾವತಿ ನದಿಯಲ್ಲಿ ಡಿಂಗಿಯಲ್ಲಿ ಎಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗಿ ಆ ಜಲವೈವಿಧ್ಯದ ಬಗ್ಗೆ ಪಾಠ ಮಾಡ್ತಾ ಇದ್ರು. ಮಕ್ಕಳಲ್ಲಿ ಸಾಹಿತ್ಯದ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಾ ಇದೆ, ಎಲ್ಲಾ ಶಿಕ್ಷಕರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೀವೇನ್ ಮಾಡಿದಿರಿ? ಏನೂ ಇಲ್ಲ. ಅವ್ರು ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತಂದ್ರೆ ಸಾಹಿತಿಗಳ ನಡಿಗೆ ಶಾಲೆಯ ಕಡೆಗೆ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರು ಶಾಲೆಗೆ ಆ ಮಕ್ಕಳಿಗೆ ಎಷ್ಟು ಅರ್ಥ ಆಯ್ತೋ ಬಿಡ್ತೋ ಗೊತ್ತಿಲ್ಲ, ಆ ಸಾಹಿತಿಗಳನ್ನೆಲ್ಲ ಕರ್ಕೊಂಡು ಬಂದು ಅವರಿಗೆ ಸಾಹಿತ್ಯದ ಬಗ್ಗೆ ಆ ಒಲವನ್ನು ಉ- ಉಂಟು ಮಾಡತಕ್ಕಂಥ ಕಾರ್ಯಕ್ರಮವನ್ನ, ಬಹಳಷ್ಟು ಕಾರ್ಯಕ್ರಮಗಳನ್ನ ಅವರು ರೂಪಿಸಿದ್ದಾರೆ. ಬರೀ ಶಿಕ್ಷಣಕ್ಕೆ ಸಂಬಂಧಪಟ್ಟಂತದ್ದಷ್ಟೇ ಅಲ್ಲ, ಇನ್ನೊಂದು ನಲಿಕಲಿ ಇಲಾಖೆಯನ್ನು ಬಹಳ ವರ್ಷಗಳ ಹಿಂದೆ ಆ ಬಹಳ ಜನಪ್ರಿಯ ಪಡೆದಂತ ಒಂದು ಕಾರ್ಯಕ್ರಮ ಅದು ಈಗಲೂ ಸಹ ಇದೆ. ಆ ನಲಿಕಲಿ ಮಾಡಿದವರಿಗೆ ಅದನ್ನು ಹೇಗೆ ಅನುಷ್ಠಾನ ಮಾಡೋದು ಅಂತೇಳಿ ಗೊತ್ತಿತ್ತೋ ಇಲ್ವೋ ಏನೋ, ಆದ್ರೆ ಇವರು ಭಟ್ಕಳದಲ್ಲಿ ಶಿಕ್ಷಕರಾಗಿರುವಂತ ಸಂದರ್ಭದಲ್ಲಿ ಇಡೀ ರಾಜ್ಯ ಗಮನ ಸೆಳೆಯುವ ರೀತಿಯಲ್ಲಿ ಆ ನಲಿ ನಲಿಕಲಿ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದರು. ಅವರಿಗೆ ಏನಂತ ಕರಿತಿದ್ರು ಆ ಸಂದರ್ಭದಲ್ಲಿ ಅಂತಂದ್ರೆ ಪರಮೇಶ್ವರ್ ಮಾಸ್ತರು ಅಂತ ಹೇಳಿ ಕರಿತಾ ಇರಲಿಲ್ಲ. ಬಹಳಷ್ಟು ಜನ ಭಟ್ಕಳದಲ್ಲಿ ಆ ನಲಿಕಲಿ ಮಾಸ್ತರು ಅಂತಾನೆ ಕರಿತಾ ಇದ್ರು ಅವರಿಗೆ. ಪರಮೇಶ್ವರ್ ಮಾಸ್ತರ್ ಶಾಲೆಯಲ್ಲಿ ಅಂತ ಕೇಳಿದ್ರೆ ಯಾರು ಅವರು ನಲಿಕಲಿ ಮಾಸ್ತರು ಅಂತ ಹೇಳಿ. ಅಂದ್ರೆ ಆ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಪ್ರಚಾರ ಪಡೆದಂತ ಒಬ್ಬ ಶಿಕ್ಷಕ, ಆ ಹೊಸತನವನ್ನ ತಂದಂತ ಶಿಕ್ಷಕ ಅವರು ಪರಮೇಶ್ವರ್ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೇನೆ ಪಾಲಕರಲ್ಲಿ ಶಿಕ್ಷಣದ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು ಅಭಿಯಾನವನ್ನೇ ಹಮ್ಮಿಕೊಂಡ್ರು ಅವರು. ಪಾಲಕರಿರುವಲ್ಲಿ ಹೋಗಿ ತಾವೇ ರಚಿಸಿ ತಾವೇ ನಿರ್ದೇಶಿಸಿದ ನಾಟಕವನ್ನು ಪ್ರದರ್ಶನ ಮಾಡಿದರು. ಪಾಲಕರನ್ನ ಮನವೊಲಿಸಿದರು, ಆ ಮಕ್ಕಳನ್ನ ಶಾಲೆಗೆ ತಂದರು, ಆ ಮಕ್ಕಳು ಶಿಕ್ಷಣ ಕಲಿತರು ಮತ್ತು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ರೂಪುಗೊಂಡರು. ಬರೀ ಶಿಕ್ಷಣ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಹಲವಾರು ಸಮಾಜಮುಖಿ ಕೆಲಸಗಳಲ್ಲೂ ಸಹ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಕರೋನಾ ಸಂದರ್ಭದಲ್ಲಿ ಈಗಷ್ಟೇ ದಿನಕರ್ ಬಂದು ಹೇಳೋದ್ರು ಈ ವಿಷಯವನ್ನ ಮುದ್ದಾಮ್ ನೀವು ಹೇಳಬೇಕು ಅಂತ ಹೇಳಿ. ಎಲ್ಲಾ ಕಡೆ ಊಟಕ್ಕೆ ತೊಂದರೆ ಆದಂತ ಸಂದರ್ಭದಲ್ಲಿ ಸ್ವಂತ ಹಣವನ್ನ ಖರ್ಚು ಮಾಡಿ ನಮ್ಮ ಪರಿಶಿಷ್ಟ ಜಾತಿ ವರ್ಗದ ಆ, ನೆಲೆಸುವಂತ ಒಂದು ಸ್ಥಳದ ಜನರಿಗೆ ಸ್ವತಃ ಕಿಟ್ಟನ್ನ ಹಂಚಿದಂತ ಕೀರ್ತಿ, ಸರ್ಕಾರ ಮಾಡಬೇಕಾದಂತ ಕೆಲಸವನ್ನ ಆ ವ್ಯಕ್ತಿ ತನ್ನ ಸ್ವಂತ ಖರ್ಚಿನಲ್ಲಿ ಮಾಡದ ಅಂತಂದ್ರೆ ಅದು ಪ್ರಶಸ್ತಿಯನ್ನ ಮೀರಿದ, ಅದಕ್ಕೆ ಕೊಡಬೇಕಾದಂತ ಪ್ರಶಸ್ತಿ ಇದಕ್ಕಿಂತಲೂ ಹೆಚ್ಚಿನದು ಅಂತ ಹೇಳಿ ನಾವು ಹೇಳಬೇಕಾಗ್ತದೆ. ಅದೇ ರೀತಿಯಲ್ಲಿ ಈ ಭಾಗದ ಪ್ರತಿಭೆಗಳನ್ನು ಗುರುತಿಸುವಂತದ್ದಿರಲಿ, ಈ ಭಾಗದಲ್ಲಿ ಯಾರಾದರೂ ಸಾಧನೆ ಮಾಡಿದ್ರೆ ಅವರ ಮನೆಗೆ ಹೋಗಿ ಗುರುತಿಸುವಂತಾಗಿರ್ಲಿ, ಇದೇ ಮೊದಲ ಬಾರಿಗೆ ನಾವು ಕಾರ್ಯಕ್ರಮವನ್ನ ಮಾಡಿದ್ದು. ಹೊಳಿಗದ್ದೆಯಲ್ಲಿ ಏನಾದರೂ ನಾವು ಕಾರ್ಯಕ್ರಮ ಮಾಡೋದಿದ್ರೆ ಇದೇ ಪ್ರಥಮ ಬಾರಿಗೆ. ಇಲ್ಲಿವರೆಗೆ ಯಾರು ಮಾಡ್ತಾ ಇದ್ರು ಅಂತಂದ್ರೆ ಎಲ್ಲ ಅವ್ರಿಗೆ ಬಿಟ್ಬಿಡ್ತಾ ಇದ್ರು. ಪ್ರತಿ ಎರಡು ತಿಂಗಳು ಮೂರು ತಿಂಗಳು ಏನಾದರೂ ಒಂದು ಕಾರ್ಯಕ್ರಮ ಇತ್ತು, ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅವರ ಮನಸ್ಸು ಅದಕ್ಕಾಗಿ ಮಿಡಿತಾ ಇತ್ತು. ಹೀಗೆ ಹೇಳ್ತಾ ಹೋದ್ರೆ, ನಾನು ಹೀಗೆ ಭಾಷಣ ಮಾಡ್ತಾ ಹೋದ್ರೆ, ಈಗ ಇಲ್ಲೇ ಇದ್ದಾನೆ ಸುಧೀಶ, ಇಲ್ಲಿ ನಿಮ್ಗೆ ಟೈಮ್ ಕೊಟ್ಟದ್ದು ಬರೀ ನಾಲ್ಕು ನಿಮಿಷ ಆಗ್ತಾ ಇದೆ ಈಗ ಅಂತೇಳಿ ಬಂದು ಕಿವಿಯಲ್ಲಿ ಹೇಳುವಂತ ಮಾತು ಬರ್ಬೋದು. ಅದಕ್ಕಾಗಿ ನಾನು ಅವ್ರ ಬಗ್ಗೆ ಹೆಚ್ಚು ಹೇಳ್ದೇನೆ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, Action speaks louder than voice ಅಂತೆ, action speaks louder than voice ಅಂತೆ. ನಮ್ಮ ಸಾಧನೆಗಳು ಮಾತಾಗಬೇಕು, ಮಾತು ಸಾಧನೆ ಆಗಬಾರ್ದು ಅಂತೇಳಿ. ಪರಮೇಶ್ವರರ ಎಲ್ಲ ಸಾಧನೆಗಳು ನಮ್ಮ ಮುಂದಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಅವರನ್ನು ಅಭಿನಂದಿಸಬೇಕಾದ ನಮ್ಮ ಕರ್ತವ್ಯ. ಆ ಕರ್ತವ್ಯವನ್ನು ನಾವೆಲ್ಲರೂ ಬಹಳ ಖುಷಿಯಿಂದ ದೇವಿಗಿರಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಸ್ ಟಿ ನಾಯಕರ ಮಾರ್ಗದರ್ಶನದಲ್ಲಿ, ನಿಮ್ಮೆಲ್ಲರ ಸಹಕಾರದಲ್ಲಿ, ಇಲ್ಲಿರತಕ್ಕಂಥ ಎಲ್ಲ ಸರಸ್ವತಿ ಪುತ್ರರು, ಸಾಹಿತಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ವಿವಿಧ ಸಂಘಟನೆಗಳ ಅಧ್ಯಕ್ಷರ ಸಮ್ಮುಖದಲ್ಲಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇಬ್ಬರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅವರಿಗೆ ಇವತ್ತೊಂದೇ ದಿವಸ ರಜೆ ಸಿಗುವಂತದ್ದು, ಅವರು ಆ ತಮ್ಮ ಸ್ವಂತ ತನ್ನ ಸಮಯವನ್ನ ಬಿಟ್ಟು ಇದಕ್ಕಾಗಿ ಮೀಸಲಾಗಿಟ್ಟಿದ್ದಾರೆ. ಅವರಿಬ್ರು ನಾನು ಬಹಳ ಹತ್ತಿರದಿಂದ ಗಮನಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಿತ್ರರು ಸಹ ಹೌದು. ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಈಶ್ವರ ನಾಯಕರ ಬೇಕಂತೂ ಅವರು ಮಹಾನ್ ದೊಡ್ಡ ಸಾಧಕರು. ನಿಮಗೆ ಗೊತ್ತಿದೆ, ಒಬ್ಬ ನಿರ್ದೇಶಕ ಇಲ್ಲಿ ಬಂದು ಕುತ್ಕೊಂಡಿದ್ದಾರೆ ಅವರು. ಅವರ ಹುದ್ದೆ ಏನು ಅನ್ನುವಂಥದ್ದು ನಮ್ಗೆ ಬಹುಶಃ ಇರ್ಲಿಕ್ಕೆ ಗೊತ್ತಿರ್ಲಿಕ್ಕಿಲ್ಲ ಸರಿಯಾಗಿ. ಅವರು ಒಂದು ನೂರು ಜನ ಕೆ ಎ ಎಸ್ ಅಧಿಕಾರಿಗಳು ಪಾಸಾದರೆ ಒಂದು ಎರಡರಿಂದ ಮೂರು ಜನರು ನಿರ್ದೇಶಕ ಹುದ್ದೆಗೆ ಹೋಗುವಂತವ್ರು. ಅವರಲ್ಲಿ ಈಶ್ವರ ನಾಯಕರು ಒಬ್ಬರು. ಅವರು ಸಹ ಒಳ್ಳೆ ಸಾಧನೆ ಮಾಡಿದಂಥ ವ್ಯಕ್ತಿಗಳು. ಸುಮಾರು ಎಂಟು ಜಿಲ್ಲೆ, ಇಡೀ ಧಾರವಾಡ ವಿಭಾಗ ಅವರ ಅಂಡರ್ ಬರುವಂತದ್ದು. ಅವರು ಒಂಬತ್ತು ಒಂಬತ್ತು ಜಿಲ್ಲೆಗಳು ಅವರು ನಿಯಂತ್ರಣದಲ್ಲಿ ಇರತಕ್ಕಂಥದ್ದು. ಅಂತಹ ಒಬ್ಬ ಮಹಾನ್ ವ್ಯಕ್ತಿಗಳು, ಸಾಧನೆ ಮಾಡಿದಂಥ ವ್ಯಕ್ತಿಗಳು, ಸಾಧಕನನ್ನ ತನ್ನ ಇಲಾಖೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಸನ್ಮಾನ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವರು ನಮ್ಮ ಮುಂದೆ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ, ಪರಮೇಶ್ವರನಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹೀಗೆ ನಾವು ಒಂದಿನ ಸೇರಿ ಅವರು ರಾಷ್ಟ್ರ ಪ್ರಶಸ್ತಿ ಪಡೆದ ಸಂಭ್ರಮವನ್ನ ಆಚರಿಸೋಣ ಅಂತ ಹೇಳ್ತಾ, ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.